ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ನಡೆದಿರುವಂತಹ ಹಲ್ಲೆ ಕೇಸ್ಗೆ ಸಂಬಂಧಪಟ್ಟಂತೆ ಸಚಿವ ಎಚ್ ಕೆ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಕಂಡಕ್ಟರ್ ಮೇಲೆ ಕೇಸ್ ಹಾಕಿದ್ದು ವಿಕೃತ ಮನಸ್ಸು ವಿಕೃತ ಮನಸ್ಸು ಇದ್ದವರು ಮಾತ್ರ ಈ ರೀತಿಯಾಗಿ ಮಾಡ್ತಾರೆ ಅಲ್ಲಿ ವಾತಾವರಣ ಕೆಡಿಸೋರನ್ನ ಮಟ್ಟ ಹಾಕ್ತೇವೆ ನಮ್ಮ ಸರ್ಕಾರ ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ಳತ್ತೆ ಅನ್ನೋದಾಗಿ ಹುಬ್ಬಳ್ಳಿಯಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ ಇನ್ನು ಬೆಳಗಾವಿಯಲ್ಲಿ ಇಂತಹ ಘಟನೆಗಳು ಮರುಕಳಿಸುತ್ತೆ ಕೊಂಡರನ್ನ ಮಟ್ಟ ಹಾಕೋದಕ್ಕೆ ಸರ್ಕಾರ ತಯಾರಾಗಿದೆ ನಾಯಕತ್ವದ ವಿಚಾರವಾಗಿ ಡಿ ಕೆ ಶಿವಕುಮಾರ್ ಹೇಳಿಕೆಯ ವಿಚಾರ ಇನ್ನು ಕಂಡಕ್ಟರ್ ಮೇಲೆ ಕೇಸ್ ಹಾಕಿದ್ದು ವಿಕೃತ ಮನಸ್ಸು ಅನ್ನೋದಾಗಿ ಇಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ love will take its own course. yes, uh, it, is, it is not a very healthy sign. love will take its own course. yes, uh, it, is, it is not a... ವೆರಿ ಹೆಲ್ದಿ ಸೈನ್ ಲಾಲ್ ಟೇಕ್ಸ್ ಇಟ್ ಹೆಲ್ದಿ ಸೈನ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲಿ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು

రూరల్ కేబల్ నెట్వర్క్ వినయక డిజిటల్ సిటీ చాలా విఫోర్ డిజిటల్ ఇన్ఫోటెక్ ఆరునూర ఇప్పటి సూర్యా డిజిటల్ నెట్వర్క్ గజాన డిజిటల్ నంబర్ మల్నాడు ఇన్ఫోటెక్ ప్రైవేట్ లిమిటెడ్ నంబర్ ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ